ನಮ್ಮ ಊರಿನ BR Ambedkar ಅವರ ಜಯಂತಿ ಉತ್ಸವದ ಕಮಿಟಿ ಕನ್ವೀನರ್ ಶ್ರೀ ರಾಜೇಶ್ವರ ಅವರು ಈ ಪ್ರತಿನಿಧಿ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತೀನಿ. ಮತ್ತೊಬ್ಬ ಮುಖ್ಯ ಅತಿಥಿಗಳಾದ ಸೀನಿಯರ್ ಲೀಡರ್ ಶ್ರೀರಂಗೇಗೌಡರು, ಹಿರಿಯ ರಾಜಕೀಯ ನಾಯಕರಾದ ನವೀನ್ ಘೋರ್ಪಡೆ ಅವರು, ಜೆಎಸಿ ನಾಯಕರಾದ ಮಹೇಂದ್ರ ರವರು ಹಾಗೂ ಪ್ರಮುಖ ವಿರೋಧ ಪಕ್ಷದ ನಾಯಕರಾದ ಲಕ್ಷ್ಮಣ್ ರಾವ್ ಅವರು, ಇವರೆಲ್ಲರನ್ನೂ ವೇದಿಕೆ ಮೇಲೆ ಆಹ್ವಾನ ಮಾಡ್ತಾ ಇದ್ದೀನಿ.
ಮಂತ್ರಿ ಕಿಶನ್ ರಾವ್ ಅವರಿಗೆ ಜಯವಾಗಲಿ, ಜಯವಾಗಲಿ. ಮಂತ್ರಿ ಕಿಶನ್ ರಾವ್ ಅವರಿಗೆ ಜಯವಾಗಲಿ, ಜಯವಾಗಲಿ. ಕೇಂದ್ರ ಮಂತ್ರಿ ಕಿಶನ್ ರಾವ್ ಅವರಿಗೆ, ಕೇಂದ್ರ ಮಂತ್ರಿ ಕಿಶನ್ ರಾವ್ ಅವರಿಗೆ, ಮಂತ್ರಿ ಕಿಶನ್ ರಾವ್ ಅವರಿಗೆ ಜಯವಾಗಲಿ, ಜಯವಾಗಲಿ. ಮಂತ್ರಿ ಕಿಶನ್ ರಾವ್ ಅವರಿಗೆ ಜಯವಾಗಲಿ, ಜಯವಾಗಲಿ.
ಮಂತ್ರಿಗಳು ಸಹ ಬಂದಾಯ್ತು. ಈಗ ಅಧ್ಯಕ್ಷರು ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸುವುದು ಅದು ನನ್ನ ಭಾಗ್ಯ ಎಂದು ಭಾವಿಸುತ್ತೇನೆ. ಭಾರತ ರತ್ನ ಬಾಬಾ ಸಾಹೇಬ್ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಜಯಂತಿ ಉತ್ಸವಕ್ಕೆ ಕನ್ವೀನರ್ ಆಗಿ ನನ್ನ ಜನ್ಮ ಧನ್ಯವಾಯಿತು. ಇದೀಗ ಕೇಂದ್ರ ಮಂತ್ರಿ ಮಾನ್ಯ ಶ್ರೀ ಕಿಶನ್ ರಾವ್ ಅವರು ಅಂಬೇಡ್ಕರ್ ಅವರನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಿ ಪ್ರತಿಮೆ ಉದ್ಘಾಟನೆ ಮಾಡಬೇಕೆಂದು ಕೇಳಿಕೊಳ್ಳುತ್ತಿದ್ದೇನೆ.
ಮಂತ್ರಿ ಕಿಶನ್ ರಾವ್ ಅವರಿಗೆ ಜಯವಾಗಲಿ, ಜಯವಾಗಲಿ. ಮಂತ್ರಿ ಕಿಶನ್ ರಾವ್ ಅವರಿಗೆ ಜಯವಾಗಲಿ, ಜಯವಾಗಲಿ.
ಎಲ್ಲರಿಗೂ ನಮಸ್ಕಾರ. ಇದು ಮಾತಾಡ್ತಾ ಕೂತ್ಕೊಳ್ಳೋ ಸಮಯ ಅಲ್ಲ. ಈ ದೇಶದ ಸಮಸ್ಯೆಯನ್ನು ಪರಿಷ್ಕರಿಸುವಲ್ಲಿ ಪ್ರಭುತ್ವದ ಜೊತೆಗೆ ನಾನು ತುಂಬಾ ಬ್ಯುಸಿಯಾಗಿ ಕಷ್ಟಪಡ್ತಾ ಇದ್ದೀನಿ. ಅದರ ಜೊತೆಗೆ ನಿಮಗೂ ಕೂಡ ತುಂಬಾ ಕಷ್ಟ ಕೊಟ್ಟಿದ್ದೀನಿ.
ಹೌದು, ನಮ್ಗೆ ತುಂಬಾ ಕಷ್ಟ ಕೊಟ್ಟಿದ್ದಾರೆ.
ತಮ್ಮ, ನಾನು ಪಾಯಿಂಟ್ ಕ್ಯಾಚ್ ಮಾಡಿದ್ದಕ್ಕೆ ತುಂಬಾ thanks. ಇನ್ನು ದೊಡ್ಡವರಾದ ಅಂಬೇಡ್ಕರ್ ಅವರ ಬಗ್ಗೆ ಒಂದು ನಾಲ್ಕು ಮಾತಾಡಿ ಎಂದರು. ಆದ್ರೆ ನಾನು ಎರಡೇ ಎರಡು ಮಾತಾಡಿ ಮುಗಿಸ್ಬಿಡ್ತೀನಿ. ಯಾಕೆ ಅಂದ್ರೆ ನಾವು ಎಲ್ಲದರಲ್ಲಿ ಉಳಿಸ್ಕೊಳ್ಳೋದು ಕಲಿಬೇಕು, ಆಗ್ಲೇ ನಾವು ಉದ್ಧಾರ ಆಗೋದು. ಒಂದು, ಅವರ ಸಂವಿಧಾನ ಬರೆದರು. ಎರಡನೇದು, ಅವರು ಮೀಸಲಾತಿ ತಂದರು. ಅವರು ಎಷ್ಟೇ ಕೆಲಸ ಮಾಡಿದ್ರು ಅದರಲ್ಲಿ ಮುಖ್ಯವಾದದ್ದು ಈ ಎರಡೇ. ಇನ್ನೂ ಹಲವಾರು ಕಡೆ ಅಂಬೇಡ್ಕರ್ ಅವರ ಕಾರ್ಯಕ್ರಮಕ್ಕೆ ಭೇಟಿ ನೀಡಬೇಕು. ಅಂಬೇಡ್ಕರ್ ಅವರಿಗೆ ನಮಸ್ಕರಿಸಿ ದೇಶದ ಕಡೆಯಿಂದ ಅವರಿಗೆ ಒಂದು thanks ಹೇಳಬೇಕು.
ಜೈ ಅಂಬೇಡ್ಕರ್, ಜೈ ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್, ಜೈ ಜೈ ಅಂಬೇಡ್ಕರ್. ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್. ಮೀಸಲಾತಿ ಪ್ರದಾತ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಜಿಂದಾಬಾದ್, ಜಿಂದಾಬಾದ್.
ಅದೆಷ್ಟೋ ವರ್ಷಗಳಿಂದ ಕೇಳಿರೋ ಮಾತುಗಳನ್ನೇ ಪದೇ ಪದೇ ಕೇಳಿ ಕೇಳಿ ನನ್ನ ಕಿವಿ ಕಿವುಡಾಗಿ ಹೋಗಿದೆ. ನನ್ನನ್ನು ದೀನದಲಿತ ವರ್ಗಕ್ಕೆ ನಾಯಕನಾಗಿ ಬದಲಾಯಿಸಿಬಿಟ್ರು. ನಾನು ಈ ದೇಶದಲ್ಲಿ ಕೇಳಲು ಧ್ವನಿ ಇಲ್ಲದವನಿಗೆ ಧ್ವನಿ ಎತ್ತಿ ಹೋರಾಡಿದ್ದೆ. ಬಡವರಿಗಾಗಿ, ಕಾರ್ಮಿಕರಿಗಾಗಿ, ಮಹಿಳೆಯರಿಗಾಗಿ, ಕೆಳಮಟ್ಟದ ಜಾತಿಗಾಗಿ ಅಷ್ಟೇ ಅಲ್ಲ, ದೀನದಲಿತ ವರ್ಗಕ್ಕಾಗಿ, ಅಲ್ಪಸಂಖ್ಯರಿಗಾಗಿ, ಎಲ್ಲರಿಗೋಸ್ಕರ ಹೋರಾಡಿದ್ದೆ. ನಾನು ನನ್ನ ಜೀವನದಲ್ಲಿ ಮಾಡಿರೋದನ್ನ, ಹೇಳಿರೋದನ್ನ, ಬರೆದದನ್ನ ಬಿಟ್ಟು ನನ್ನ ಮರಣಕ್ಕೆ ಮುನ್ನ ನಾನು ಮಾಡಿರೋ ಎರಡು ಕೆಲಸಗಳನ್ನ, ಅಂದ್ರೆ ಸಂವಿಧಾನ ಬರೆದಿದ್ದಾನೆ, ರಿಸರ್ವೇಶನ್ ತಂದಿದ್ದಾನೆ ಅಂತ ಆ ಎರಡು ಮಾತ್ರ ಇಷ್ಟು ದಿನ ಹೇಳ್ತಾ ಬಂದಿದ್ದಾರೆ. ಇನ್ನು ಎಷ್ಟು ವರ್ಷ ಹೇಳ್ತಾರೆ? ಹಿಂದೆ ಮುಂದೆ ನೋಡದೆ ಇನ್ನು ಎಷ್ಟು ವರ್ಷವರೆಗೂ ಇದನ್ನೇ ಕೇಳಬೇಕು ನಾನು? ನನ್ನ ತಾಳ್ಮೆ ಸತ್ತೋಗಿದೆ. ಇವರು ನನ್ನ ವಿಗ್ರಹ ಆವಿಷ್ಕರಣಕ್ಕೆ ನಿಮ್ಮನ್ನು ಕರೆದಿದ್ದಾರಲ್ವಾ? ಆದ್ರೆ ಇಲ್ಲಿ ನಡೆಯುವುದು ವಿಗ್ರಹ ಆವಿಷ್ಕರಣೆ ಅಲ್ಲ, ನನ್ನ ಆವಿಷ್ಕರಣೆ. ನನ್ನ ಆರಾಟ ಹೋರಾಟದ ಬಗ್ಗೆ ಆವಿಷ್ಕರಿಸಿಕೊಳ್ಳಬೇಕು. ಈ ದೇಶದ ಬಗ್ಗೆ ನಾನು ಕಂಡ ಕನಸನ್ನು, ನಾನು ಹಾಕಿರೋ ಯೋಜನೆಗಳನ್ನು ಆವಿಷ್ಕರಿಸಿಕೊಳ್ಳಬೇಕು. ಮತ್ತೊಮ್ಮೆ ಈ ದೇಶಕ್ಕೆ ಅಂಬೇಡ್ಕರ ಅಂದ್ರೆ ಯಾರು, ಏನು ಮಾಡಿದರು ಅಂತ ಆವಿಷ್ಕರಿಸಿಕೊಳ್ಳಬೇಕು. ನನ್ನನ್ನು ನಾನೇ ಆವಿಷ್ಕರಿಸಿಕೊಳ್ಳಬೇಕು. ನನ್ನನ್ನು ನಾನೇ ಆವಿಷ್ಕರಿಸಿಕೊಳ್ಳಬೇಕು.